ಶೋ ಕೊಡೋದು, ಅಡ್ವರ್ಟೈಸ್ಮೆಂಟ್ಸು, ಐದೈದು ಸಾವಿರ ಕೋಟಿ ಬರೀ ಪ್ರಚಾರದ ಬಜೆಟ್ ಇದೆ. ಶೋ ಕೊಡಬೇಕು ಪ್ರಪಂಚಕ್ಕೆ, ನಾವು ದೊಡ್ಡ ಇದು ಅಂತ ಕನ್ನಡದಲ್ಲಿ ಒಂದು ಗಾದೆ ಇದೆ, ಹೊರಗೆಲ್ಲ ತಳುಕು ಒಳಗೆಲ್ಲ ಹುಳುಕು ಅಂತ. ಆ ಥರ ಸ್ವತಂತ್ರ ಬಂದ ಮೇಲೆ ಸೈಂಟಿಫಿಕ್ ಟೆಂಪರ್, ಒಂದು ಬೇಸಿಸ್ ಆಫ್ ಎಜುಕೇಶನ್ ಏನಿತ್ತು ಅಂದ್ರೆ ಒಂದು ವೈಜ್ಞಾನಿಕ ಮನೋಭಾವ ಬೆಳೆಸೋದಾಗಿತ್ತು. ಅಂದ್ರೆ ಹೊಸ್ತನೇನಾದ್ರೂ ಕಲ್ತ್ಕೋಬೇಕು ಅಥವಾ ಅದು ಅದಕ್ಕೆ ಯಾವ ರೀತಿಲಿ ನೋಡ್ಬೇಕು ಅಂದ್ರೆ, ಇವತ್ತು ಇವ್ರದ್ದು ಹೆಂಗಿದೆ ಅಂದ್ರೆ ನಮ್ಮ ಹಿಂದಿನವ್ರದ್ರಲ್ಲೇ ಎಲ್ಲ ಇದೆ, ಅದರಲ್ಲೇ ಈಗ ಏನು <clears throat> ವಿದೇಶ ವಿದೇಶಗಳಲ್ಲಿ ಆಗಿರೋಂಥ ತಂತ್ರಜ್ಞಾನ ಯಾವುದೇ ಹೊಸ್ತು ಬಂದರೂ ಇದು ನಮ್ಮ ವೇದಿಕಲ್ಲಿತ್ತು, ನಮ್ಮ ಅದರಲ್ಲಿತ್ತು, ಇದರಲ್ಲಿತ್ತು ಅಂತ ಸುಳ್ಳುಗಳನ್ನು ಹೇಳ್ಕೊಂಡು ಅದೇ ರೀತಿ ಟೆಕ್ಸ್ಟ್ ಬುಕ್ಗಳಲ್ಲಿ ಕೂಡ ಪ್ರಿಂಟ್ ಮಾಡ್ತಾ ಇದ್ದಾರೆ. ಇದು ಅತಿ ದೊಡ್ಡ ಸೋಲಿಗೆ ಕಾರಣ ಆಗುತ್ತೆ ಮುಂದಿನ ಜನಾಂಗಗಳಿಗೆ ಅನ್ನೋದು ಒಂದು ಸ್ಪಷ್ಟವಾದಂಥ ದಾರಿ. ಇದಿಷ್ಟು ಎಜುಕೇಶನ್ ಬಗ್ಗೆ. ಇನ್ನ ಬೇರೆ ಅವ್ರು ಮಾಡಿರೋ ಅಂಥ ಇತರೆ ಪ್ರಾಮಿಸ್ಗಳೇನು, ಎಲ್ಲರಿಗೂ ಒಂದು ಸೂರ್ ಇರುತ್ತೆ, ಎರಡ್ ಸಾವಿರದ ಇಪ್ಪತ್ತೆರಡರೊಳಗೆ ಪ್ರತಿಯೊಬ್ಬರಿಗೂ ಒಂದೊಂದು ಸೂರ್ ಇರುತ್ತೆ ಅಂತ. ಇವತ್ತು ನೋಡಿದ್ರೆ ಸೂರ್ ಇಲ್ದವರು ಎಲ್ಲ ಕಡೆ ಕಾಣ್ತಾರೆ. ಅಷ್ಟಕ್ಕೂ ಇದು ರಾಜ್ಯ ಸರ್ಕಾರ ಮಾಡೋಂಥ ಕೆಲಸ, ಆದರೂ ಎಲ್ಲದನ್ನೂ ತನ್ನ ಮೇಲೆ ತಗೊಳ್ತೀನಿ ಅಂತ ಇದು ಈ ಈ ಇದು ಇದನ್ನು ಒಂದು ಯೋಚನೆ ಮಾಡ್ಬೇಕಾಗತ್ತೆ. ಏನು ಅಂದ್ರೆ ಈ ಕೇಂದ್ರೀಕರಣ, ಸೆಂಟ್ರಲೈಸೇಷನ್ ಅಂತ, ಯಾವ್ದ್ಯಾವ್ದು ಇವರಿಗೆ ಅಗತ್ಯ, ಇವರ ಸಬ್ಜೆಕ್ಟ್ಸ್ ಅಲ್ವೋ ಆ ಸಬ್ಜೆಕ್ಟ್ಸ್ನ ಕೂಡ ತಾವು ಕಾನೂನು ಮಾಡ್ತೀವಿ ಅಂತ ಹೋಗಿ ಎಡ್ವರ್ಟ್ ಮಾಡ್ಕೊಂಡಿರೋ ಮಾಡ್ಕೊಂಡಿರೋ ಅಂಥದ್ದು ತುಂಬ ಸ್ಪಷ್ಟವಾಗಿ ಕಾಣುತ್ತೆ. ಅದರಲ್ಲಿ ಇದು ರೈತರ ಕಾನೂನುಗಳಿರ್ಬೋದು, ಅಲ್ಲಿ ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆಗಳಾಗಿತ್ತು.
ಕಾನೂನು.
ಕೊನೆಗೆ ಸೋಲು ಒಪ್ಕೊಂಡು ಅವರು ಹೊರಗಡೆ ಹೋಗ್ಬೇಕಾಗಿ, ಅಂದರೆ ಆ ಕಾನೂನನ್ನ ವಾಪಸ್ ತಗೊಳ್ಬೇಕಾಗಿ ಬಂತು. ಸೊ ಈ ರೀತಿ ಎಲ್ಲ ತೊಂದರೆಗಳನ್ನ ಇವರೇ ಅನುಭವಿಸ್ಕೊಳ್ತಾ ಇದ್ದಾರೆ. ಸೊ ಓವರ್ ಆಲ್ ನೋಡಿದ್ರೆ ನನ್ನ ಪ್ರಕಾರ ಈ ಹತ್ತು ವರ್ಷಗಳು ಇಂಥ ಮೆಜಾರಿಟಿ ಇಟ್ಕೊಂಡು ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ಬೋದಿತ್ತು, ಅದನ್ನೆಲ್ಲ ಹಾಳು ಮಾಡ್ಕೊಂಡಿದ್ದಾರೆ. ಬೇರೆ ಈ ರೀತಿ ಶೋ ಕೊಡೋದು, ಅಡ್ವರ್ಟೈಸ್ಮೆಂಟ್ಸು, ಐದೈದು ಸಾವಿರ ಕೋಟಿ ಬರೀ ಪ್ರಚಾರದ ಬಜೆಟ್ ಇದೆ. ಅದಲ್ದಲೆ ಈ ವ್ಯಾನಿಟಿ ಪ್ರಾಜೆಕ್ಟ್ಸ್ ಅಂತ ಏನು ಹೇಳ್ತಾರೆ, ಜನಗಳಿಗೆ ಉಪಯೋಗ ಆಗದಿಲ್ಲದಂಥ ಪ್ರಾಜೆಕ್ಟ್ಗಳು, ಅದು ಒಂದು ಎಂಟು ಸಾವಿರ ಕೋಟಿ ರೂಪಾಯಿದು ಫ್ಲೈಟ್ ಪರ್ಚೇಸ್ ಮಾಡಿರೋದಿರ್ಬೋದು ಬರೀ ಪ್ರೈಮ್ ಮಿನಿಸ್ಟರ್ ಓಡಾಡೋದಕ್ಕೆ, ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗೆ ಪಾರ್ಲಿಮೆಂಟ್, ಹೊಸ ಪಾರ್ಲಿಮೆಂಟ್ ಕಟ್ಟ ಅಂಥದ್ದಿರ್ಬೋದು, ಅಥವಾ ದೇವಸ್ಥಾನಗಳನ್ನ ಕಟ್ಟೋದು ಈ ಈ ಥರ, ಅಥವಾ ವಲ್ಲಭಾಯ್ ಪಟೇಲ್ ಅವ್ರದ್ದು ಏನೋ ಒಂದು ಇದನ್ನ ಸ್ಟ್ಯಾಚ್ಯೂ ಕಟ್ಟಿರೋ. ಸೊ ಈ ಥರದ್ದು ಜನಗಳಿಗೆ ಏನು ನೇರವಾಗಿ ಉಪಯೋಗ ಆಗಲ್ವೋ ಆ ಥರದ್ದನ್ನ ಮಾಡ್ತೀರಾ ಅಂಥದ್ದನ್ನ ನಾವು ಕಾಣ್ಬೋದು. ಅಂದರೆ ಶೋ ಕೊಡಬೇಕು ಪ್ರಪಂಚಕ್ಕೆ, ನಾವು ದೊಡ್ಡ ಇದು ಅಂತ ಕನ್ನಡದಲ್ಲಿ ಒಂದು ಗಾದೆ ಇದೆ, ಹೊರಗೆಲ್ಲ ತಳುಕು ಒಳಗೆಲ್ಲ ಹುಳುಕು ಅಂತ. ಆ ಥರ ಹೊರಗಡೆ ಮಾತ್ರ ಇವ್ರದ್ದು ಶೋ, ಒಳಗಡೆ ಮಾತ್ರ ಪರಿಸ್ಥಿತಿ ಕೆಟ್ಟದಾಗಿದೆ ಅನ್ನೋದು ಕಾಣುತ್ತೆ.